ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Shiva official Kannadiga YouTube channel. ನಾನು ಗಾಡಿ ಮ್ಯಾಗ ಕುಂತು ಬ್ಯಾಕ್ ಸೈಡ್ ಕ್ಯಾಮ್ರಾದಿಂದ ವಿಡಿಯೋ ಮಾಡತ್ತಿದ್ದೆ, ಹಿಂಗಾಗಿ ಅರ್ಧ ತಲೆ ಕಟ್ಟಾಗೈತಿ. ಏನು ಅನ್ಕೋಬೇಡ್ರಿ, ನೆಕ್ಸ್ಟ್ ಟೈಮ್ ಕರೆಕ್ಟ್ ಮಾಡ್ತಾನೆ. ಈ ವಿಡಿಯೋದಾಗ ನಾನು ನಿಮ್ಗೆ ಏನು ಎಕ್ಸ್ಪ್ಲೋರ್ ಮಾಡಕ್ಕಂತ ಮಾಡೇನಂದ್ರೆ, ನಮ್ಮ ಧಾರವಾಡ ಜಿಲ್ಲಾದಾಗ ಹುಟ್ಟಿ ಬೆಳೆದಂಥ ಒಬ್ಬ ಶ್ರೇಷ್ಠ ಕವಿಯ ಮನೆಯನ್ನು ಎಕ್ಸ್ಪ್ಲೋರ್ ಮಾಡಕ್ ಹೊಂಟಾನಿ. ಆದ್ರೆ ಅವ್ರಿಗಿಲ್ಲ, ಆದ್ರೆ ಅವರ ನೆನಪುಗಳು ಜಗ್ಗದವು. ಆ ನೆನಪುಗಳನ್ನ ನಿಮಗೆ ತೋರ್ಸಾಕ್ ಹೊಂಟಾನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಈಗ ಹೋಗುನ್ ಬರ್ರಿ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದ್ರ ದ.ರಾ. ಬೇಂದ್ರೆ ಅವರು ಕನ್ನಡದ ಪ್ರಸಿದ್ಧ ಕವಿ ಹಾಗೂ ಕಾದಂಬರಿಗಾರರು. ಇವರು ಹದಿನೆಂಟುನೂರ ತೊಂಬತ್ತಾರು ಜನವರಿ ಮೂವತ್ತೊಂದರಂದು ರಾಮಚಂದ್ರ ಬೇಂದ್ರೆ ಮತ್ತು ಪಾರ್ವತಿ ಬೇಂದ್ರೆ ಎಂಬ ದಂಪತಿಗಳಿಗೆ ಜನಿಸಿದರು. ಬೇಂದ್ರೆಯವರು ಕರ್ನಾಟಕದಲ್ಲಿ ವರಕವಿ ಎಂದು ಪ್ರಸಿದ್ಧ. ಇವರು ನಮ್ಮ ಧಾರವಾಡದವರು ಎಂಬುದು ನಮಗೆ ಹೆಮ್ಮೆಯ ವಿಷಯ. ಮತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದು ಅಕ್ಟೋಬರ್ ಇಪ್ಪತ್ತಾರರಂದು ಮುಂಬೈಯಲ್ಲಿ ನಿಧನರಾದರು. ಇವರ ಕಾವ್ಯನಾಮ ಅಂಬಿಕಾ ತನಯದತ್ತ. ದ.ರಾ. ಬೇಂದ್ರೆಯವರ ಮನೆತನದ ಮೂಲ ಹೆಸರು ಟೋಸರ್. ಇವರದ್ದು ವೈದಿಕ ವೃತ್ತಿಯ ಕುಟುಂಬ. ಒಂದು ಕಾಲಕ್ಕೆ ಸಾಂಗ್ಲಿಯ ಸಂಸ್ಥಾನಕ್ಕೆ ಸೇರಿದ್ದ ಗದಗ್ ಪಟ್ಟಣದ ಸಮೀಪದ ಶಿರಹಟ್ಟಿಯಲ್ಲಿ ಬಂದು ನೆಲೆಸಿರುತ್ತಾರೆ. ಇವರ ಹನ್ನೊಂದನೇ ವಯಸ್ಸಿನಲ್ಲಿ ಇವರ ತಂದೆ ತೀರಿಕೊಳ್ಳುತ್ತಾರೆ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೆಟ್ರಿಕ್ಯುಲೇಷನ್ ಅಂದರೆ ಎಸ್ ಎಸ್ ಎಲ್ ಸಿ ಮುಗಿಸಿ ಬಳಿಕ ಬೇಂದ್ರೆಯವರು ಪುಣೆಯ ಕಾಲೇಜಿನಲ್ಲಿ ಓದಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಿ ಎ ಪದವಿ ಪಡೆದುಕೊಳ್ಳುತ್ತಾರೆ. ಸೊಲ್ಲಾಪುರದ ಡಿ ವಿ ಜಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿಯೂ ಕೆಲಸ ಮಾಡಿದ್ದಾರೆ. ಇವರು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಹುಬ್ಬಳ್ಳಿಯ ಲಕ್ಷ್ಮೀಬಾಯಿಯವರನ್ನು ಮದುವೆಯಾಗುತ್ತಾರೆ. ಅಂದರೆ ಇವರ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಇವರು ಮದುವೆಯಾಗಿರುತ್ತಾರೆ. ಇಷ್ಟೋತನ ಅವರ ಶಾರ್ಟ್ ಅಂಡ್ ಸ್ವೀಟ್ ಅವ್ರ ಪರಿಚಯ ಕೇಳಿದ್ರಿ. ಈಗ ಅವರು ಹುಟ್ಟಿ ಬೆಳೆದಂತಹ ಮನೆಯನ್ನ ನೋಡ್ ಬರ್ರಿ. ನಿಮ್ಗ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಈಗ ಅವರ ಮನೆಯನ್ನ ನೋಡೋಣ ಬರ್ರಿ. ಇದ ನೋಡ್ರಿ ಸಾಧನ್ ಕೆರಿ. ಸಾಧನ್ ಕೆರಿ ಕೆರಿ ಇಲ್ಲಿ ಅಪೋಸಿಟ್ ಐತಿ. ಸಾಧನ್ ಕೆರಿ ಸೆಕೆಂಡ್ ಕ್ರಾಸಿಗೆ ಇವ್ರ ಮನಿ ಐತ್ರಿ. ಇದ ನೋಡ್ರಿ ಅವ್ರ ಮನಿ. ಈಗ ಒಳಗ್ ಹೋಗಿ ನೋಡೋಣ ಬರ್ರಿ, ಒಳಗ ಹೆಂಗೈತಿ ಏನೇನ್ ಐತಿ ಅಂತ ಹೇಳಿ ಹೋಗೋಣ ಬರ್ರಿ.
ವ್ಯಥೆಗಳ ಕಳೆಯುವ ಕತೆಗಾರ, ನಿನ್ನ ಕಲೆಗೆ ಯಾವುದು ಭಾರ, ಆವುದು ವಿಸ್ತರ ಯಾವುದು ದುಸ್ತರ, ನಿನಗೆಲೆ ಹರ್ಷ.
ಇದೇ ನೋಡ್ರಿ ದ.ರಾ. ಬೇಂದ್ರೆ ಅವರ ಮನೆ ಹೆಂಗೈತಿ. ನಾವು ಫಸ್ಟ್ ಟೈಮ್ ಬಂದೇವಿ, ವಿಸಿಟ್ ಮಾಡೋಣ ಬರ್ರಿ, ಹೋಗಿ ನೋಡೋಣ.
ಇಲ್ಲಿ ಬಂದ್ ಕೂಡಲೇನ ಕಲ್ಲಿನೊಳಗ ಅವ್ರದ್ದು ಹಿಸ್ಟ್ರಿ ಎಲ್ಲ ಬರ್ದಾರ್ರಿ, ಅವರ ಫ್ಯಾಮಿಲಿದ ಮತ್ತು ಎಲ್ಲಾ ವಿಷಯ ಎಲ್ಲ ಬರ್ದಾರ, ಅವ್ರ ಅವಾರ್ಡ್ಸ್ಗಳನ್ನು ಬರ್ದಾರ. ಇಲ್ಲೇ ಅವ್ರದ್ದು ಕಾವ್ಯನಾಮ ಮತ್ತು ಅವ್ರ ಒಂದೆರಡು ಕೃತಿಗಳನ್ನ ಬರ್ದಾರ.
ನೀವು ಏನೇ ಹೇಳ್ರಿ, ಈ ಕ್ಲೈಮೇಟ್ ಒಳಗೆ ಯಾವುದೇ ಪ್ಲೇಸಿಗೆ ಹೋಗ್ರಿ, ಫೀಲ್ ಅಂತೂ ಹೇಳಕ್ಕಾಗಂಗಿಲ್ಲ ರೀ. ಆ ಫೀಲ್ನ ಅಷ್ಟು ಚಂದ ಅನಿಸ್ತೈತಿ. ಇದ ನೋಡ್ರಿ, ಅಲ್ಲೊಂದು ಕಲ್ಲಿನೊಳಗೆ ಅವ್ರದ್ದು ಸ್ಕೆಚ್ ಬರೆದು ಕಲ್ಲಿನೊಳಗೆ ಅಟ್ಯಾಚ್ ಮಾಡ್ಯಾರ. ಎಷ್ಟು ಚಂದ ಐತಿ ನೋಡ್ರಿ ಅವ್ರ ಮ ಗಾರ್ಡನ್, ಮನಿ ಸುತ್ತ ಗಿಡ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ವೈಬ್. ಈಗ ಒಳಗೆ ಹೋಗಿ ನೋಡೋಣ ಬರ್ರಿ.
ಎಷ್ಟು ಹತ್ತು ನೂರ ಹತ್ತು ವರ್ಷದ ಮನೆ ಐತ್ರಿ ಇದು?
ಹ್ಞೂ.
ಅವ್ರು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲಿ ರೀ?
ಧಾರವಾಡ ಕಾಮನ್ ಕಟ್ಟೆ
ಹಾಂ, ಕಾಮನ್ ಕಟ್ಟಿ ಒಳಗೆ ಬೆಳೆದಾರನ್ರಿ?
ಬಾಡಿಗೆ ಮನೆ
ಹಾಂ, ಅವ್ರು ತೀರ್ಕೊಂಡ ಸಮನ್ಯಾಗ ಇಲ್ಲೇ ಇದ್ರೇನ್ರಿ ಅವ್ರು?
ಹದಿನೆಂಟು ವರ್ಷಕ್ಕೆ ಇಲ್ಲಿಗೆ ಬಂದ ಹ್ಞೂ
ಹಾಂ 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 ಹದಿನೆಂಟು ವಯಸ್ಸಿಗೆ ಈ ಮನೆಗೆ ಬಂದಾರನ್ರಿ? ಅಲ್ಲಿಂದ ಸಾಯೋ ಮಟನೂ ಇಲ್ಲೇ ಅದಾರ.
ಹ್ಞೂ.
ನಾವು ಇಲ್ಲೇ ಧಾರವಾಡದಾಗ ಇದ್ದು ಒಮ್ಮೆ ಬಂದಿದ್ದಿಲ್ಲ ರೀ, ಹಿಂಗಾಗಿ ನೋಡ್ಕೊಂಡು ಹೋದ್ರ ಅಂತ ಹೇಳಿ ಬಂದೀವಿ. ನೀವು ಇಲ್ಲೇ ಕೆಲಸ ಮಾಡ್ತೀರೇನ್ರಿ? ಇದನ್ನೆಲ್ಲ ಮೇಂಟೈನ್ ಮಾಡೋದು ನೀವೇನ್ರಿ?
ಇದೆ ಇದೆ ಇದೇ ಮನ್ಯಾಗ
ಹಾಂ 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 ಭಾಳ ಮಂದಿ ಬರ್ತಾರೆ ನೋಡಾಕ ಡೈಲಿ.
ಇದ್ದಿದ್ದ ಗದ್ದಲ ಇಲ್ಲೇ ಗೊತ್ತಿಲ್ಲ.
ಹಾಂ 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 ಹಾಂ
ಹತ್ತಿರದ ಗಿಡ ಹೊಸದಕ್ಕೆ ಬರ್ದವ್ರು ಅಂತಾರೆ.
ಹೌದು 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 ರೀ.
ಹೊರಗಿನ ಮಂದಿನೂ ಭಾಳ ಎಲ್ಲ ಬರ್ತಾರೆ.
ಭಾಳ ಮಂದಿ ಬರ್ತೈತೆ ರೀ ಹೊರಗಿನ ಮಂದಿ.
ಶನಿವಾರ ಆಯ್ತಾರ ಐತಿ ಸಿಕ್ಕಾಪಟ್ಟೆ ಬರ್ತದೆ.
ಹಾಂ ರೀ, ಹಾಂ
ಹ್ಞೂ.
ಬಂದು ನೋಡ್ಬೇಕು ಬಿಡ್ರಿ.
ಅದು ಪದ್ಮಾಶ್ರೀ ಅದ.
ಯಾವ್ದು ರೀ? ಹಾಂ ರೀ, ಇದು ಪದ್ಮಶ್ರೀ ಪುರಸ್ಕಾರ ಅದನ್ರಿ ಇದು?
ಹ್ಞೂ.
ಹಾಂ, ಇವೆಲ್ಲ ಅವರು ಅನ್ರಿ ಇವೆಲ್ಲ ಇವು ಎಲ್ಲ?
ಮುಂಬೈ ಮರಾಠಿ.
ಹಾಂ ರೀ, ಆ ಪ್ರಶಸ್ತಿ ಬಂದಿದ್ದೇನ್ರಿ ಇದು?
ಹ್ಞೂ. ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅರಳು ಮರಳು.
ಹಾಂ ರೀ, ಅವ್ರದ್ದು ಲೇಖನ ರೀ, ಪುಸ್ತಕ.
ಹ್ಞೂ. ಇದು ಜ್ಞಾನಪೀಠ.
ಹಾಂ ರೀ, ಜ್ಞಾನಪೀಠ ಪ್ರಶಸ್ತಿ ಏನ್ರಿ ಅದು?
ಹ್ಞೂ.
ಓ ಹೋ ಹೋ.
ಕನ್ನಡ ಸಾಹಿತ್ಯ.
ಹಾಂ, ಕನ್ನಡ ಸಾಹಿತ್ಯ ಪರಿಷತ್ ರೀ, ಬೆಂಗಳೂರು.
ಇವೆಲ್ಲ ಕಾಣಿಕೆ.
ಹಾಂ ರೀ, ಅವ್ರಿಗೆ ಬಂದಿದ್ನ ಕಾಣಿಕೆ ರೀ ಇವೆಲ್ಲ.
ಹ್ಞೂ. ಸಿರಿಗಂಧ.
ಹಾಂ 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 ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿ ಪಡೆದದ್ದು.
ಮಗಳು ಎಲ್ಲಿ ಇರ್ತಾರೆ ರೀ?
ಔರಂಗಾಬಾದ್.
ಹಾಂ, ಇಲ್ಲಿ ಈಗ ಯಾರು ಇರ್ತಾರೆ ರೀ ಪ್ರೆಸೆಂಟ್?
ಮೊಮ್ಮಕ್ಕಳು.
ಅವ್ರ ಮೊಮ್ಮಕ್ಕಳು ಅಂದ್ರೆ ಹೆಂಗೆ ರೀ?
ಹ್ಞೂ, ಮಗನ ಮಕ್ಕಳು.
ಹಾಂ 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 ಹಾಂ
ಪಾಂಡ್ರ ಮುಂದೆ ಬರ್ತಾರೆ.
ಹಾಂ ರೀ.
ಮುಂದೆ
ಅವ್ರು ಬಂದಿರ್ತಾರೇನು ರೀ? ಅವ್ರ ಮಗಳು ಇರ್ತಾರೆ ರೀ ಇಲ್ಲಿ?
ಬರ್ತಾರೆ.
ಬಂದಾರೇನು ರೀ? ಹೋ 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 ಹೌದು ರೀ. ಹಾಂ, ಬಂದ್ರೆ ಭೇಟಿ ಮಾಡ್ತಾರೆ ರೀ. ಹಾಂ ರೀ, ಮಾತಾಡೋದಿಲ್ಲ ರೀ.
ಮಾತಾಡೋದು ಹುಡುಗನಿಗೆ ಏನು ಬರಲ್ಲ.
ಹಾಂ ರೀ, ಅವ್ರ ಮಗಂಗೆ ರೀ. ಹಾಂ ಹಾಂ ರೀ. ಹಾಂ, ಇದು ಒಳಗನ್ರಿ? ಇದು ಇದು ಒಳಗೆ ರೀ, ಇಲ್ಲಿ ಹೋಗಂಗಲ್ರಿ ಇಲ್ಲೇ.
ಈಗ
ಹಾಂ ರೀ. ಮತ್ತೆ ಹೊಳ್ಳಿ ಮಾಡಿಫೈ ಮಾಡ್ಸಿಲ್ಲ ರೀ ಮನೆ, ಹೆಂಗೈತೆ ಹಂಗೈತೆ ರೀ ಅದು.
ಏನಿಲ್ಲ,
ಹಾಂ ಹಾಂ ರೀ.
ಏನು ಮುಟ್ಟಿಕೆ ಹಾಕಿಲ್ಲ.
ಎಲ್ಲ ಕಲ್ಲಿಂದನ್ರಿ ಗಾಡಿ ಇದು ಪೂರಾ.
ಗಚ್ಚಿ ಮಾಡಿ ಅವಾಗ ಗಚ್ಚಿನ ಕಟ್ಟಿದ್ದದ.
ಹಾಂ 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 ರೀ.
ಗಚ್ಚಿನ ಕಟ್ಟಿ ರಾಡಿ ಗಿಲಾವ್ ಮಾಡ್ಯಾರ ಅದು.
ಹಾಂ ರೀ. ಹಾಂ ಹಾಂ. ಈಗ ಸಿಮೆಂಟ್ ಏನೂ ಬರಂಗಿಲ್ಲ ರೀ ಹಂಗೆ ಮೊದ್ಲಿನ ಹಂಗೆ.
ಅಲ್ಲ, ಹ್ಞೂ, ಅವಾಗ ರಾಡಿ ಗಿಲ ಅದ ಗಿಲಾವ್ ಮಾಡಿದ್ದೆ.
ಹಾಂ ರೀ. ಹಾಂ
ರಾಡಿಯ ಬುಜುಲ ಕಲಿಸಿ ಅದರ ಕಡ್ಡ ಅದು ಹಾಕಿ ನೆನೆ ಹಾಕಿದ್ರು ಅದನ್ನು.
ಹಾಂ ಹಾಂ ರೀ.
ನೆನೆ ಹಾಕಿ ಮೂರ್ನಾಲ್ಕು ದಿನ ನೆನೆದಿಂದ ಅವಾಗ ಕಲಸ್ಕೊಂಡು ಮೆತ್ತಿದ್ದು. ಈಗೆಲ್ಲ ಸಿಮೆಂಟ್ ಮಾಡಿಬಿಡ್ತಾರೆ.
ಇದೆಲ್ಲ ಧಾರವಾಡ ಮಂದಿಗೆ ಏನು ಸ್ಪೆಷಲ್ ಅನ್ಸಂಗಿಲ್ಲ ರೀ ಇದು. ಬೇರೆ ಕಡೆ ಬಂದಿರ್ತಾರಲ್ಲ ಅವ್ರು ಭಾಳ ಎಕ್ಸೈಟ್ ಆಕಾರ್ರಿ ಈ ಪ್ಲೇಸ್ ನೋಡೆಲ್ಲ. Thanks ರೀ ಜರ.
ಅಲ್ಲಿ ಕಲ್ಲ ಐತೆ ನೋಡ, ಅಲ್ಲಿ ಕಲ್ಲು ಹಾಕ್ಯಾರ ನೋಡ, ಅವ್ರ ಕಾಲ್ದಂದನ ಐತಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ, ಎಲ್ಲ ಬರ್ದಾರನ್ರಿ. ಹಾಂ ರೀ, thanks ರೀ. ಬರ್ರಿ. ಹಾಂ ರೀ. ಇದ್ರೊಳಗೆ ಅವರೆಲ್ಲ ಹಿಸ್ಟ್ರಿ ಬರ್ದಾರನ್ರಿ. ಹಾಂ ರೀ.
ನಿನ್ನ ಕಣ್ಣಿನ್ಯಾಕ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ.
ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆ.
ದ.ರಾ.ಬೇಂದ್ರೆ ಅವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಮತ್ತು ಭಾರತ ಸರ್ಕಾರವು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಇವರ ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮತ್ತು ಇವರಿಗೆ ಕಾಶಿಯ ವಿದ್ಯಾಪೀಠವು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಈಗ ನಾವು ಬಂದೇವ್ರಿ ಬೇಂದ್ರೆ ಭವನ. ಇಲ್ಲಿ ಮ್ಯೂಸಿಯಂ ಟೈಪ್ ಮಾಡ್ಯಾರ್ರಿ. ಅವರು ಪುಸ್ತಕ ಮತ್ತು ಅವ್ರ ಪಿಕ್ಚರ್ಸ್ ಮತ್ತು ಅವ್ರ ಡ್ರಾಯಿಂಗ್ಸ್ ಎಲ್ಲ ಇಟ್ಟಾರ. ಹೋಗಿ ನೋಡೋಣ ಬರ್ರಿ ಹೆಂಗೈತೆ ಅಂತೇಳಿ ಹೋಗೋಣ ಬರ್ರಿ.
ಚೇಂಜ್ ಇಲ್ಲ ಅಂದ್ರು, ಹಿಂಗಾಗಿ ಐದು ರೂಪಾಯ್ದ ಟಿಕೆಟ್ ತೊಗೊಂಬಿಟ್ಟೆ ಒಮ್ಮೆ. ಇದು ಅಂಬಿಕಾ ತನಯ ದತ್ತ ಸಭಾಭವನ ನೋಡ್ರಿ. ಇದು ನಮ್ಮ ಧಾರವಾಡದಾಗ ಐತಿ, ಸಾಧನ ಕೆರೆ ಒಳಗೆ. ಇದು ಅದು ಮನೆ ಬಾಜುನ ಐತಿ. ಹೋಗಿ ನೋಡೋಣ ಬರ್ರಿ. ಮ್ಯಾಲ ಗ್ರಂಥಾಲಯ ಐತಿ ದ.ರಾ.ಬೇಂದ್ರೆ ಅವ್ರದ್ದು, ದ.ರಾ.ಬೇಂದ್ರೆ ಅಜ್ಜಾರ್ದು. ಒಂಥರ ಫೀಲ್ ಮಸ್ತ್ ಅನ್ಸತೈತ್ರಿ. ಗ್ರಂಥಾಲಯ ಕ್ಲೋಸ್ ಆಗೈತಿ. ಇದು ಕೂಡ ಗೌರ್ಮೆಂಟ್ ಅಂಡರ್ ಬರ್ತೈತಿ. ಇಲ್ಲೇ ಮ್ಯಾಲ ಹತ್ತಿ ನೋಡೋಣ ಬರ್ರಿ ಏನೈತಿ, ನಮಗೂ ಗೊತ್ತಿಲ್ಲ. ಮ್ಯಾಲೆ ಹೋಗಿ ನೋಡೋಣ. ಓ, ಇಲ್ಲಿ ಅಂಬಿಕಾ ತನಯ ದತ್ತ ದರ್ಶನ ಪ್ರದರ್ಶನ. ಅವರು ಬುಕ್ಕಿಂದೆಲ್ಲ ಡಿಸ್ಪ್ಲೇ ಮಾಡ್ಯಾರ ಇಲ್ಲೇ ನೋಡ್ರಿ. ಅವರು ಪುಸ್ತಕ ಓದ್ಬೇಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತಾವ. ಎಷ್ಟು ಬರ್ದಾರ ನೋಡ್ರಿ ಅವ್ರ ಪುಸ್ತಕ. ನಾವು ಜೀವನದಾಗ ಇಷ್ಟು ಪುಸ್ತಕ ಓದಂಗಿಲ್ಲ, ಆದ್ರೆ ಅವರು ಇಷ್ಟು ಪುಸ್ತಕ ಬರ್ದಾರ. ಧಾರವಾಡ ವ್ಯೂ ಐತಿ ಇಲ್ಲೇ. ಇದು ನೋಡ್ರಿ ಧಾರವಾಡ. ಅದ ಸಾಧನ್ ಕೆರಿ, ಸಾಧನ್ ಕೆರಿ ಅದ. ಆ ಕೆರೆ ಇದ್ದಿದ್ದಕ್ಕೆ ಇದಕ್ಕೆ ಸಾಧನ್ ಕೆರಿ ಅಂತೇಳಿ ಹೆಸರು ಬಂದೈತೆ ಅಂತ ಅನ್ಕೊಂಡ ನಾನು. ಇಲ್ಲಂತೂ ಕಾಲು ಭಾಳ ಜರಾಕತ್ತಾವ, ನೀರು ಇದಾಗ್ಬಿಟ್ಟಾವ ಇಲ್ಲಿ. ಹುಷಾರ್ ಕಾಲ್ ಇಡ್ಬೇಕು. ಇದೆ ಅವ್ರ ಮನಿ. ಈಗ ಹೋಗಿದ್ವಲ್ಲ ಅದ ಮನಿ ಅದು. ಒಳಗೆ ಹೋಗಿ ನೋಡೋಣ ಬರ್ರಿ. ವಸ್ತು ಪ್ರದರ್ಶನ ಮಾಡ್ಯಾರ.
ಇಲ್ಲಿ ನೋಡ್ರಿ, ಅವ್ರೆಲ್ಲರ ಜೊತೆ ಇದ್ದಿದ್ದ ಫೋಟೋ ಇಲ್ಲಿ ಹಾಕ್ಯಾರ. ಹೆಂಗದಾರ ನೋಡ್ರಿ, ರಿಯಲ್ ಫೋಟೋ ಐತಿ ದ.ರಾ.ಬೇಂದ್ರೆ ಸರ್ ಅಜ್ಜಾರದ. ಅದು ಸ್ವಲ್ಪ ಯಂಗ್ ಇದ್ದಾಗ, ಇದು ಸ್ವಲ್ಪ ಏಜ್ ಆದ್ಮ್ಯಾಗ ಯಾವಾಗ ಹೆಂಗೆ ಅದಾರ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಇದು. ಭಾಳ ಪೀಸ್ಫುಲ್ ಆಗೈತಿ, ಯಾವುದು ಸೌಂಡ್ ಇಲ್ಲ ಏನಿಲ್ಲ. ಅವ್ರು ಪೇಂಟಿಂಗ್ಸ್ ಮಾಡ್ಯಾರ ನೋಡ್ರಿ ಇಲ್ಲಿ ಯಾರ ಏನೆಲ್ಲ ಇದು ಫೋಟೋ ಅನಿಸ್ತೈತಿ ಇದು, ಏನು ಪೇಂಟಿಂಗ್ಸ್ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅವ್ರ ಫೋಟೋ ಹೆಂಗೆ ಹಾಕ್ಯಾರ. ಇಲ್ಲಿ ಅವರು ಸಣ್ಣರಿದ್ದಾಗಿನ ಫೋಟೋ ಹಾಕ್ಯಾರ. ಇದ್ರಾಗ ಎಲ್ಲಿದಾರ ಅಂದ್ರೆ ಅವರು ಈ ಫೋಟೋದಾಗ ಮೋಸ್ಟ್ಲಿ ಇವರು ಅನಿಸ್ತೈತಿ, ಗೊತ್ತಾಗವಲ್ದು. ಇದ್ರಾಗ ಇಲ್ಲದಾರ ನೋಡ್ರಿ, ಈ ಫೋಟೋದಾಗ ಇಲ್ಲದಾರ ಗೊತ್ತಾಕತಿ ಈ ಫೋಟೋದಾಗ. ಮತ್ತು ನೆಕ್ಸ್ಟ್ ಈ ಫೋಟೋದಾಗ ಇಲ್ಲದಾರ ನೋಡ್ರಿ. ಇದು ಅವ್ರ ಫ್ಯಾಮಿಲಿ ಫೋಟೋ ಇರ್ಬೋದು ಇವೆಲ್ಲ. ಇಲ್ಲಿ ಯಾವ್ಯಾವ ಫೋಟೋ ಹಾಕ್ಯಾರ ಇವು ಯಾರು ಗೊತ್ತಾಗಲ್ವೇನು, ಅವರು ತೆಗೆದಿದ್ವು ಏನೋ ಗೊತ್ತಿಲ್ಲ. ಇಲ್ಲಿ ಬರ್ದಾರ ಬರ್ರಿ ನೋಡುನ. ಇಲ್ಲಿ ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡವನೇ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ, ಆತ ಕೊಟ್ಟ ವಸ್ತು ನಡುವೆ ನನಗೆ ಅವಾಗೇ ಗೊತ್ತು, ತೋಳುಗಳಿಗೆ ತೋಳು ಬಂದಿ ಕೆನ್ನೆ ತುಂಬ ಮುತ್ತು. ಎಂಥ ಸೆಂಟೆನ್ಸ್ ಐತೆ ನೋಡ್ರಿ ಅದು, ಮಸ್ತ್ ಅಂದ್ರೆ ಮಸ್ತ್ ಬರೆದಿದ್ರು ಅವ್ರು. ಇಲ್ಲಿ ಗಿರೀಶ್ ಕಾರ್ನಾಡ್ ಸರ್, ವಾಮನ್ ದತ್ತಾತ್ರೇಯ ಬೇಂದ್ರೆ ಅಂದ್ರೆ ಇವ್ರ ನೋಡ್ರಿ. ಇವರು ರಾಮಚಂದ್ರ ದತ್ತಾತ್ರೇಯ ಬೇಂದ್ರೆ ಅಂದ್ರೆ ದ.ರಾ.ಬೇಂದ್ರೆ ಅವರ ತಂದೆ, ದ.ರಾ.ಬೇಂದ್ರೆ ಅಜ್ಜಾರ್ ತಂದೆ. ಇದು ಪೇಂಟಿಂಗ್. ಇದು ಗಿರೀಶ್ ಕಾರ್ನಾಡ್ ಸರ್, ಇವರಿಗೂ ಜ್ಞಾನಪೀಠ ಪ್ರಶಸ್ತಿ ಬಂದತಿ. ಇದು ಯಾರ ಜೊತೆ ಇದ್ದಿದ್ದು ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ರೆ. ಹೆಂಗೈತೆ ನೋಡ್ರಿ ಫೋಟೋ ಅವರು. ಇಲ್ಲಿ ಏನೇನೋ ಭಾಳ ಬರ್ದು ಹಾಕ್ಯಾರ, ಉಲ್ಟಾ ಬರ್ದಾರ, ಆದ್ರೆ ಗೊತ್ತಾಗವಲ್ದು ಇದು ಯಾವ ಹಿಂದಿ ಭಾಷೆನೋ ಯಾವುದು ಅಂತೇಳಿ, ಏನು ಗೊತ್ತಾಗ್ಲಂಗೆ ಏನು ಮುಚ್ಚಾರ ಗೊತ್ತಿಲ್ಲ. ಇಲ್ಲಿ ಅವ್ರ ಸರ್ಟಿಫಿಕೇಟ್ ಅದಾವು, ಅವ್ರಿಗೆ ಪ್ರಶಸ್ತಿ ಬಂದಿದ್ದು ಅನಿಸ್ತತಿ ಇದು. ಡಾಕ್ಟ್ರೇಟ್, ಡಾಕ್ಟರ್ ಇನ್ ಲಿಟ್ರೇಚರ್, ಇದು ಡಾಕ್ಟ್ರೇಟ್ ಬಂದಿದ್ದು ಅನ್ಸತ್ರಿ ಇದು. ನೋಡ್ರಿ ಮೆಮೊರೀಸ್ ಎಲ್ಲ ಕೂಡಿಟ್ಟಾರ, ಮಸ್ತ್ ಅಂದ್ರೆ ಮಸ್ತ್ ಅನ್ಸಾತೈತಿ. ಇದು ನೋಡ್ರಿ ಹೆಂಗೈತಿ.
ಅವರೇ ಇವರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ವಯಸ್ಸಾದ್ಮ್ಯಾಗ ಹೆಂಗೆ ಅದಾರ ನೋಡ್ರಿ. ಮೋಸ್ಟ್ಲಿ ಇದು ಈಗ ನೋಡಿ ಬಂದೇವಲ್ಲ ಮನಿ, ಅಲ್ಲೇ ಕುಂತ ತೆಗ್ದಿದ್ದು ಅನಿಸ್ತೈತಿ. ಭಾಳ ಪೀಸ್ಫುಲ್ ಆಗೈತಿ. ಫೋಟೋಸ್ ಹೆಂಗೆ ಕ್ಲಿಕ್ ಮಾಡ್ಯಾರ ನೋಡ್ರಿ, ಯಾರು ಮಾಡ್ಯಾರ ಗೊತ್ತಿಲ್ಲ. ಇದು ವರಕವಿ ನಿವಾಸ ಶ್ರೀಮಾತಾ. ಇದು ಮೊದ್ಲು ಹಿಂಗಿತ್ತು ರೀ ಗೇಟ್ ಗೀಟ್ ಎಲ್ಲ. ಈಗ ಸ್ವಲ್ಪ ಮೋಡಿಫೈ ಮಾಡಿ ಕೆಬ್ಬಣದ ಗೇಟ್ ಅದು ಹಾಕ್ಯಾರ, ಆದ್ರ ಮನಿ ಹಂಗೈತಿ. ಇದು ಒಂದು ಸ್ಟ್ರಕ್ಚರ್ ಫೋಟೋ ತೆಗ್ದಾರ ನೋಡ್ರಿ ಇದನ್ನ. ಇಲ್ಲೇ ಸಂದರ್ಶಕ ಎನ್ ಕೆ ಜೊತೆ ಬೇಂದ್ರೆ ಮಾಸ್ತರ್ ಅಂತ ಹೇಳಿ photo August nineteen seventy eight ಒಳಗೆ ತೆಗೆದ್ ನೋಡ್ರಿ ಫೋಟೋ. ಇದು ಭರತನಾಟ್ಯ ಮಾಡೋ ಮುಂದೆ ಜೋಡಿ ಇದು ನೋಡ್ರಿ ಇಲ್ಲಿ ಹೆಂಗದಾರ. ಓ ನಮ್ಮ ಕುವೆಂಪು ಸರ್ ಜೊತೆ ದತ್ತಾತ್ರೇಯ ಅಜ್ಜಾರ ನೋಡ್ರಿ. ಇವರು ಕುವೆಂಪು ಸರ್ದ ಫೋಟೋ ನೋಡ್ರಿ ಹೆಂಗೈತಿ. ಇದು ಕಾಶಿ ವಿದ್ಯಾಪೀಠ. ಇದು ಯಾವ್ದೋ ಸರ್ಟಿಫಿಕೇಟ್ ಬಂದಿದ್ದು ಇದು ನೋಡ್ರಿ ಹೆಂಗದಾವ. ಇಲ್ಲೇ ಪೇಂಟಿಂಗ್ಸ್ ಅದಾವ, ಪೇಂಟಿಂಗ್ಸ್. ಇಲ್ಲೇ ಅವರು ಫೋಟೋಸ್ ಅದಾವ, ಓಲ್ಡ್ ಫೋಟೋಸ್. ಇದು ಸ್ಕೆಚ್ ಅನಿಸ್ತೈತಿ ಇದು ಇದು ಫೋಟೋ ನೋಡ್ರಿ. ಇದು ಸ್ಕೆಚ್, ಇದು ಪೇಂಟ್ ಮಾಡಿದ್ದಾರ. ಮಸ್ತ್ ಅಂದ್ರೆ ಮಸ್ತ್ ಅದಾವ್ರಿ. ಇದ ಪೇಂಟಿಂಗ್ಗಳು, ಇಂಥ ಪೇಂಟಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ತೊಗೊಂತಿರ್ತಾರ ಒಬ್ಬೊಬ್ರು ಕ್ರೇಜ್ ಇದ್ದಾರ. ನೋಡ್ರಿ ಹೆಂಗೆ ಅದಾರ ಇಲ್ಲಿ ಅಜ್ಜಾರ, ದತ್ತಾತ್ರೇಯ ಅಜ್ಜಾರ್ ರಿಯಲ್ ಫೋಟೋ ಇವೆಲ್ಲ. ಯಾವುದು ಎಡಿಟಿಂಗ್ ಇಲ್ಲ, ಏನಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಅದಾವ ಇವು ಪೇಂಟಿಂಗ್ಸ್ ಇವೆಲ್ಲ ಅವರು. ಇದು ಪೇಂಟಿಂಗ್ಸ್, ಇದು ಪೇಂಟಿಂಗ್ಸ್, ಇವೆಲ್ಲ ಪೇಂಟಿಂಗ್ಸ್. ಮಸ್ತ್ ಅಂದ್ರೆ ಮಸ್ತ್ ಅದಾವ ರೀ ಪೇಂಟಿಂಗ್ಸ್ ಎಲ್ಲ. ಒಬ್ರಿಗೆ ಐದು ರೂಪಾಯಿ ಎಂಟ್ರೆನ್ಸ್ ಫೀಸ್ ಐತಿ. ನಮ್ಮ ಧಾರವಾಡದಾಗ ಐತಿ ಇದು, ಸಾಧನ ಕೆರೆ ಒಳಗೆ. ನಮಗೆ ಟೈಮ್ ಸಿಕ್ಕಿದ್ದಿಲ್ಲ, ಇದಕ್ಕೆ ಅಂತನ ಟೈಮ್ ಕೊಟ್ಟು ಇವತ್ತು ಬಂದೇವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಹೆಚ್ಚಿನ ವಿಡಿಯೋ ಮಾಡುವಂಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.
ನನ್ನ ಹೃದಯದ ಗ್ರಂಥಾಲಯದಲ್ಲಿ ನಾ ಕಂಡ ಅದ್ಭುತ ಪುಸ್ತಕ ಅವಳು. ಕೇವಲ ಮುನ್ನುಡಿಯನ್ನಷ್ಟೇ ಓದಿ ಅಧ್ಯಾಯ ಆರಂಭಿಸುವ ಮುನ್ನವೇ ಕಳೆದು ಹೋದೆ. ಶೀರ್ಷಿಕೆ ಇಲ್ಲದ ಕಾದಂಬರಿ ಇವಳು.
ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿನ, ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿನ. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂಥ ಜೀವಂತ ಮಮತೆ ನಾನು. ಈ ಐದಿದೆಯರೆ ಪಂಚ ಪ್ರಾಣಗಳಾಗಿ ಈ ಜೀವ ದೇಹ ನಿಹನು. ಹೃದಯಾರವಿಂದದಲ್ಲಿ ಇರುವ ನಾರಾಯಣನೇ ತಾನಾಗಿ ದತ್ತ ನರನು. ವಿಶ್ವದ ಒಳನುಡಿಯಾಗಿ ಕನ್ನಡಿಸುತ್ತಿಹನಿಲ್ಲಿ ಅಂಬಿಕಾ ತನಯನಿವನು. ಇಂಥವನು ನಾನು, ಇವನು.